ಮುಂಬೈ ತಲುಪಿದ್ದಾರೆ trouble shooter D K Shivakumar. Trouble shooter ಆಗಿರುವಂತಹ dk shivakumar ಅವರು ಈಗ ಮುಂಬೈ ತಲುಪಿರುವಂತದ್ದು. ಸಚಿವ G T Deve Gowda, Shivalingegowda D K ಶಿಗೆ ಸಾಥ್ ನೀಡಿದ್ದಾರೆ. dk shivakumar ಅವರು ಮುಂಬೈ ತಲುಪಿದ್ದಾರೆ. ಇಲ್ಲಿ ಆ ಅತೃಪ್ತ ಶಾಸಕರನ್ನ ಭೇಟಿಯಾಗಿ ಮನವೊಲಿಸುವಂತ ಕೆಲಸವನ್ನ ಮಾಡಲಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಈಗ dk shivakumar ಅವರಿಗೆ ಜೆಡಿಎಸ್ ನ ನಾಯಕರಾಗಿರುವಂತ ಜಿ ಟಿ ದೇವೇಗೌಡ ಮತ್ತು ಶಿವಲಿಂಗೇಗೌಡರು ಇಬ್ಬರು ಕೂಡ ಸಾಥ್ ನೀಡಿದ್ದಾರೆ. ವಿಶೇಷ ವಿಮಾನದಲ್ಲಿ ಮುಂಬೈಗೆ ಆಗಮಿಸಿದ್ದಾರೆ ಸಚಿವ dk shivakumar. ಈಗ ಆಲ್ರೆಡಿ ರಾಜೀನಾಮೆ ಕೊಡೋದಕ್ಕೆ ಬಂದಿದ್ದಂತ ಸಂದರ್ಭದಲ್ಲೂ ಕೂಡ ಮನವೊಲಿಸುವಂತ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಯಾವ ಶಾಸಕರು ಕೂಡ ಅಲ್ಲಿ ಒಪ್ಕೊಳ್ಳಿಲ್ಲ. dk shivakumar ಅವರು ಸಮಾಧಾನ ಪಡಿಸಿದ್ರು ಕೂಡ ಯಾರು ಅವರ ಮಾತುಗಳನ್ನ ಕೇಳಲಿಲ್ಲ. ರೆಬಲ್ಸ್ ಶಾಸಕರನ್ನ ಮನವೊಲಿಸ್ತಾರ ದೋಸ್ತಿ ನಾಯಕರು ಅನ್ನುವ ಪ್ರಶ್ನೆಗೂ ಕೂಡ ಉತ್ತರ ಸಿಗ್ಬೇಕಾಗಿದೆ. ಬೆಂಗಳೂರಿಗೆ ವಾಪಸ್ ಬರ್ತಾರಾ ರೆಬಲ್ಸ್ ಶಾಸಕರು ಅನ್ನುವ ಪ್ರಶ್ನೆಗೆ ಇವತ್ತು ಉತ್ತರ ಸಿಗುವಂತ ಸಾಧ್ಯತೆ ಇದೆ. ದೋಸ್ತಿ ನಾಯಕರು ಮನವೊಲಿಸಿದ್ರೆ ಅವರ ಜೊತೆ ಬರ್ತಾರಾ ಅಥವಾ ಆರ್ ಅಶೋಕ್ ಮತ್ತೆ ಕೆ ಜಿ ಬೋಪಯ್ಯ ಅವರಿಬ್ರು ಕೂಡ ಅಲ್ಲೇ ಇದ್ದಾರೆ, ಅವರ ಜೊತೆನೆ ಅವರು ಅಲ್ಲೇ ಮುಂಬೈನಲ್ಲೇ ಇರ್ತಾರಾ ಅನ್ನುವ ಪ್ರಶ್ನೆಗೂ ಕೂಡ ಇವತ್ತೇ ಉತ್ತರ ಸಿಗುತ್ತೆ. ಏನ್ ಮಾಡ್ತಾರೆ, ಅವರ ನಿರ್ಧಾರ ಏನು, ಮುಂದಿನ ನಡೆ ಏನು, ಇದೆಲ್ಲದ್ರ ಬಗ್ಗೆನೂ ಕೂಡ ಸ್ಪಷ್ಟವಾಗಿ ಇವತ್ತು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ನೀವು ಕೂಡ ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ dk shivakumar ಅವರು ಮುಂಬೈಗೆ ಬಂದಂತಹ ಸಂದರ್ಭ ಇದು. D K Shivakumar, G T Deve Gowda, Shivalingegowda ಈ ಮೂವರು ಕೂಡ ಈ ಅತೃಪ್ತ ಶಾಸಕರನ್ನ ಮನವೊಲಿಸೋದಕ್ಕೆ ಮುಂಬೈಗೆ ಬಂದಿದ್ದಾರೆ. ಯಾವ ರೀತಿಯಾಗಿ ಈ ಒಂದು ಟ್ರಬಲ್ ಅನ್ನ ಸಾಲ್ವ್ ಮಾಡ್ತಾರೆ trouble shooter D K Shivakumar ಅನ್ನೋದಕ್ಕೆ ಉತ್ತರ ಸಿಗುತ್ತೆ. ಯಾಕೆಂದ್ರೆ ಸ್ಪೀಕರ್ ಕಚೇರಿಯಲ್ಲಿ ಇದ್ದಂತಹ ಸಂದರ್ಭದಲ್ಲೇ ಅಲ್ಲಿನ ಶಾಸಕರು ಹೇಳಿದ್ರು, ಯಾವುದೇ ಕಾರಣಕ್ಕೂ ನಮ್ಮ ರಾಜೀನಾಮೆ ವಾಪಸ್ ಇಲ್ಲವೇ ಇಲ್ಲ ಅಂತ ಸ್ಪೀಕರ್ ಕಚೇರಿಯಲ್ಲಿ ಸಿಕ್ಕಂತಹ ಸಂದರ್ಭದಲ್ಲೇ ಮಾತನಾಡಿದ್ರು. ಇನ್ನು ನಿನ್ನೆ ಕೂಡ ಮಾತನಾಡುವಂತಹ ಸಂದರ್ಭದಲ್ಲಿ ಎಸ್ ಟಿ ಸೋಮಶೇಖರ್ ಆಗಿರ್ಬೋದು, ಭೈರತಿ ಬಸವರಾಜು ಆಗಿರ್ಬೋದು, ಅಥವಾ ಬಿ ಸಿ ಪಾಟೀಲ್ ಆಗಿರ್ಬೋದು, ವಿಶ್ವನಾಥ್ ಅವರು ಅಷ್ಟೇ, ಯಾರಾದ್ರೂ ಬರ್ಲಿ ನಮ್ಮ ನಿರ್ಧಾರ ಅಚಲವಾಗಿದೆ, ನಾವ್ ಯಾರು ಕೂಡ ನಮ್ಮ ನಿರ್ಧಾರದಿಂದ ಹಿಂದೆ ಸರಿಯುವಂತ ಪ್ರಶ್ನೆನೇ ಇಲ್ಲ ಅಂತ ನಿನ್ನೆನೆ ಹೇಳಿದ್ರು. ಸೊ ಹೀಗಾಗಿ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಈ ಬಾರಿ ಯಾವ ರೀತಿಯಾದಂತ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾರೆ, ಯಾವ ತಂತ್ರವನ್ನ ಇಟ್ಕೊಂಡ್ ಬಂದಿದ್ದಾರೆ, ಅದು ಫಲಿಸುತ್ತಾ dk shivakumar ಅವರ ತಂತ್ರ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಏನ್ ಮಾಡ್ತಾರೆ, ಯಾವ ನಿರ್ಧಾರಕ್ಕೆ ಬದ್ಧರಾಗಿರ್ತಾರೆ ಈ ಅತೃಪ್ತ ಶಾಸಕರು ಅನ್ನೋದು. dk shivakumar ಅವರು ಈ ಬಾರಿ ವೈಯಕ್ತಿಕವಾಗಿ ಎಲ್ಲರನ್ನೂ ಕೂಡ ಭೇಟಿಯಾಗೋದಕ್ಕೆ ಬಂದಿರೋದು ನಿಜಕ್ಕೂ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಇವರೆಲ್ಲರೂ ಕೂಡ ಆ ಒಂದು dk shivakumar ಅವರು ಮಾಡಿರುವಂತ ಮಾಸ್ಟರ್ ಪ್ಲಾನ್ಗೆ, ತಂತ್ರಕ್ಕೆ ಒಪ್ಕೊಳ್ತಾರಾ ಅಥವಾ ಈ ಬಾರಿನೂ ಕೂಡ dk shivakumar ಅವರಿಗೆ ನಿರಾಸೆನೆ ಕಾದಿದ್ಯಾ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕಾಗಿದೆ. ಆ ಒಂದು ದೃಶ್ಯಾವಳಿಗಳನ್ನ ಕೂಡ ನಿಮಗೆ ತೋರಿಸ್ತಾ ಇದೀವಿ. dk shivakumar ಅವರು ಈಗಷ್ಟೇ ಮುಂಬೈಗೆ ಬಂದ್ರು. ಈಗ ಆ ಒಂದು ಅತೃಪ್ತರು ತಂಗಿರುವಂತಹ ಒಂದು ಆ ಹೋಟೆಲ್ಗೆ ಹೋಗ್ತಾ ಇರುವಂತದ್ದು. ಎರಡು ಹೋಟೆಲ್ನಲ್ಲಿ ಅತೃಪ್ತ ಶಾಸಕರು ತಂಗಿದ್ದಾರೆ. ಒಂದು ಸೋಫಿಟೆಲ್ ಹೋಟೆಲ್, ಇನ್ನೊಂದು ರಿನೈಸನ್ಸ್ ಹೋಟೆಲ್. ಸೊ ಹೀಗಾಗಿ ಅಲ್ಲಿ ಎರಡು ಹೋಟೆಲ್ನಲ್ಲೂ ಕೂಡ, ಎರಡು ಹೋಟೆಲ್ಗಳು ಕೂಡ ಸೆವೆನ್ ಸ್ಟಾರ್ ಹೋಟೆಲ್ಗಳೇ. ಆ ಎರಡು ಹೋಟೆಲ್ನಲ್ಲೂ ಹೋಗಿ ಯಾವ ರೀತಿಯಾಗಿ ಶಾಸಕರನ್ನ ಮನವೊಲಿಸ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಈ ಹಿಂದೆ ಇದ್ದಿದ್ದಂತ ಲೆಕ್ಕಾಚಾರ ಅಂದ್ರೆ ಅತೃಪ್ತ ಶಾಸಕರು ಬೆಂಗಳೂರಿಗೆ ಬರ್ತಾರೆ, ಸ್ಪೀಕರ್ ಅವರನ್ನ ಭೇಟಿ ಆಗ್ತಾರೆ ಅನ್ನೋದಿತ್ತು. ಆದ್ರೆ ಈಗ ಸ್ಪೀಡ್ ಪೋಸ್ಟ್ ಮುಖಾಂತರ ತಮ್ಮ ರಾಜೀನಾಮೆಯನ್ನ ಕಳಿಸ್ತಾ ಇದ್ದಾರೆ.
See, let Mumbai police or C R F or anyone be deployed. They will, they will let, let they do their duty. We have come to meet our friends. They are our friends. We have been born together in politics. We will die together in politics. We are just meeting them. I don't mind. It is our duty, our party men.
Do you think you will be able to convince them?
See, we are meeting our friends. It is not a question of convincing or not. We are, we are just we have come to meet them, tell hello to them. That's all.
ನೋಡ್ತಾ ಇದ್ರೆ dk shivakumar ಅವರ ಹೇಳಿಕೆಯನ್ನ. ಎಸ್, ಅವರು ಭದ್ರತೆಯನ್ನ ಕೇಳಿದ್ದಾರೆ. ಪೊಲೀಸರು ಅವರ ಕೆಲಸವನ್ನ ಅವ್ರು ಮಾಡ್ತಾರೆ, ನಾವು ಭೇಟಿಯಾಗೋದಕ್ಕೆ ಬಂದಿರೋದು ನಮ್ಮ ಸ್ನೇಹಿತರನ್ನ. ಅವ್ರು ಹೇಳ್ತಾ ಇದ್ರು, ನಮ್ಮ ಸ್ನೇಹಿತರನ್ನ ನಾವು ಭೇಟಿಯಾಗೋದಕ್ಕೆ ಬಂದಿದ್ದೇವೆ. ಇಷ್ಟು ದಿನಗಳ ಕಾಲ ಒಟ್ಟಿಗೆ ರಾಜಕಾರಣವನ್ನ ಮಾಡ್ತಿದ್ವಿ, ರಾಜಕಾರಣದಲ್ಲೇ ಸಾಯ್ತೀವಿ, ಆದ್ರೆ ನಾವು ಅವರನ್ನ ಭೇಟಿಯಾಗಿ ಹೋಗೋದು ಅನ್ನೋದನ್ನ ಕೂಡ dk shivakumar ಅವರು ಮಾತನಾಡ್ತಾ ಇದ್ರು. ಆ ಒಂದು ದೃಶ್ಯಾವಳಿಯನ್ನ ತೋರಿಸ್ತಾ ಇದೀವಿ. dk shivakumar ಅವರನ್ನ news eighteen Kannada follow ಮಾಡ್ತಾ ಇದೆ. ಎಲ್ಲಿ ಹೋಗ್ತಾರೆ, ಯಾವ ರೀತಿಯಾಗಿ ಮನವೊಲಿಸ್ತಾರೆ ಅನ್ನೋದ್ರ ಕಂಪ್ಲೀಟ್ ಪಿಕ್ಚರ್ ಅನ್ನ ನಿಮ್ಮ ಮುಂದೆ ಇಡ್ತೀವಿ.
See, let Mumbai police or C R F or anyone be deployed. They will, they will let, let they do their duty. We have come to meet our friends. They are our friends. We have been born together in politics. We will die together in politics. We are just meeting them. I don't mind. It is our duty, our party men.
Do you think you will be able to convince them?
See, we are meeting our friends. It is not a question of convincing or not. We are, we are just we have come to meet them.